ಇದು ಊದಲು ಅಂತಾರೆ.
ಹ್ಞೂ ಸರ್.
ಸಿರಿಧಾನ್ಯದೊಳಗೆ ಬರ್ತೈತಿ ಇದು.
ಹ್ಞೂ ಸರ್.
ನವಣೆ, ಆರ್ಕ, ಊದ್ಲು, ಕೊರ್ಲೆ, ಸಾಮೆ ಅಂತ ಏನಿರುತ್ತಲ್ಲ, ಅದರಲ್ಲಿ ಇದು ಒಂದು ಧಾನ್ಯ.
ಹ್ಞೂ ಹ್ಞೂ.
ಇದು ಬಹಳ ಶಕ್ತಿಯುತವಾದ ಆಹಾರ ಇದು. ಈಗ 4-4.5 ಸಾವಿರ ರೂಪಾಯಿ ಐತೆ ಪರ್ ಕ್ವಿಂಟಲ್. ಈಗ ನಾವು ಏನು ಮಾಡ್ತೀವಿ ಸರ್, ಈಗ 1 ಎಕರೆ ನಾವು ಭತ್ತ ಬೆಳಿಲಿಕ್ಕೆ 20-25 ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ ಸರ್.
ಹ್ಞೂ ಸರ್.
ಆ 25,000 ಖರ್ಚು ಮಾಡಿದ್ರೆ ಎಕರೆಗೆ 30 ಚೀಲ ಬರ್ತದೆ ಸರ್.
ಹ್ಞೂ.
30 ಬ್ಯಾಳ ಅಂದ್ರೆ 35 ಚೀಲ.
ಹಾಂ.
ಆ 30-35 ಚೀಲದಲ್ಲಿ ನಾವು ಅದ್ರಾಗ ಖರ್ಚು 25,000 ಖರ್ಚು ಮಾಡಿ ಗುತ್ತಿಗೆ ತೆಗೆದು ಎಲ್ಲ ತೆಗೆದ್ರೆ ಒಂದು 6-7 ಸಾವಿರ ಕೂಡ ಉಳಿಯಲ್ಲ ಸರ್ ಎಕರೆಗೆ.
ಹಾಂ. ಹಾಂ ಹಾಂ ಹಾಂ.
ಇಲ್ಲಿ ನಾನು 2,000 ಖರ್ಚು ಮಾಡಿ ನನಗೊಂದು 10,000 ಉಳಿತು ಅಂದ್ರೆ ನನಗೆ ಇಲ್ಲಿ ದೊಡ್ಡ ಲಾಭನೇ. ನಾವು ಆ ಭೂಮಿಯನ್ನು ಉಳ್ಸ್ಕೊಂಡು ಹೋಗ್ಬೇಕಂತಂದ್ರ ನಾವು ಸಾವಯವನೇ ಮಾಡಬೇಕು.
ದೊಡ್ಡ ಲಾಭ.
ಆಮೇಲೆ ಹೇಳ್ದಂಗೆ ಈ ಕೊಟ್ಟಿಗೆ ದನಗಳಿಲ್ಲ, ಎಲ್ಲ ನಾವು ರಾಸಾಯನಿಕಕ್ಕೆ ನಾವು ಅವಲಂಬಿತರಾಗ್ಬಿಟ್ಟಿವಿ. ಹಂಗಾಗಿ ಇವತ್ತು 45 ವರ್ಷಕ್ಕೆ ಮನುಷ್ಯ ಹೋಗ್ತಾ ಇದ್ದಾನೆ. ಅವಾಗೆಲ್ಲ 70, 80, 100 ವರ್ಷ ಮಟ್ಟ ಬದುಕ್ತಿದ್ರು. ಅವಾಗೆಲ್ಲ ಸಾವಯವ ಕೃಷಿನ ಇಂದನ ಬಾಳ್ತಿದ್ರು, ಚೆನ್ನಾಗಿ ಒಳ್ಳೆ ದಷ್ಟಪುಷ್ಟವಾಗಿರ್ತಿದ್ರು.
ಸರ್, ಈಗ ಸಾವಯವದಲ್ಲೇ ಬೆಳೆದಿರಿ ಸರ್, ಎಷ್ಟು ಎಕರೆದಲ್ಲಿ ಬೆಳೆದಿರಿ
ಹಂಗಾಗಿ ಹೌದು ಸರ್, ಹೌದು ಸರ್. ಸರ್? ಇದು ಒಂದು ಅರ್ಧ ಎಕರೆ ಆಗ್ಬೇಕಲ್ಲಿ. ಬರೀ ನಾವು ಶ್ರೀಮಂತ್ರನ್ನ ಯಾರು ಮಾಡಕ್ ಕುಂತೀವಿ ಅಂತಂತಂದ್ರ ಫರ್ಟಿಲೈಸರ್ಸ್ನ ಮತ್ತು ಕೆಮಿಕಲ್ನವ್ರು ಶ್ರೀಮಂತರು ಮಾಡಕ್ ಕುಂತೀವಿ. ರೈತರು ಅದನ್ನ ಬಾಳ್ತೀವಿ ಇವತ್ತು, ಮತ್ತೆ ಊರ್ಲ ಕೇಳೋದು ತಪ್ತಾ ಇಲ್ಲ ರೈತರು, ಅಂತ ಪರಿಸ್ಥಿತಿ ಬಂದಿದೆ. ಆಮೇಲೆ ನಾವು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ನಾವು ಭೂಮಿ ಉಳಿಸೋಕೆ ಮಣ್ಣಿನ ಫಲವತ್ತತೆ ಮಾಡಿಕೊಡ್ಬೇಕು. ನಾಳೆ ನಾವೆಲ್ಲ ಕೆಮಿಕಲ್ ಹಾಕಿ ಫರ್ಟಿಲೈಸರ್ ಹಾಕಿ ಭೂಮಿಯನ್ನ ಫಲವತ್ತತೆಯಿಂದ ಹಾಳು ಮಾಡಕ್ ಕುಂತಿದ್ವಿ. ಎಂಥದ್ದು ಕೊಟ್ಟವನೋ ಇವ ನಮ್ಮಪ್ಪ ಭೂಮಿ ಕೊಟ್ಟೋಗಿದ್ದು ಮತ್ತೆ ನಾಳೆ ಮಾರ್ಕೊಂಡ್ ತಿನ್ನಂಗೆ ಆಗಬಾರ್ದು ರೈತ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ತುಂಗಭದ್ರಾ ಅಚ್ಚುಕಟ್ಟ ಪ್ರದೇಶ ನಾವೇನಂತ ಕರಿತೀವಿ ಅಂದ್ರೆ ಇದು ಭತ್ತದ ನಾಡು, ಇದು ಸೋನಾ ಮಸೂರಿ ಬೆಳೆಯುವಂತ ಒಂದು ಭತ್ತದ ನಾಡು ಅಂತ ನಾವು ಅನ್ಕೊಂಡಿವಿ. ಇಲ್ಲಿ ಸಿರಿಧಾನ್ಯ ಬೆಳೆದಂತ ರೈತರು ಅದಾರ. ಆ ಸಿರಿಧಾನ್ಯ ರೈತರು ಯಾಕಂದ್ ಬೆಳೆದ್ರು ಅಂತ ಅವ್ರನ್ನ ಕೇಳೋಣ, ಅದು ಬೆಳೆ ಯಾವ್ದು ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಇದು ಯಾವ ಬೆಳೆ, ಇದನ್ನ ಯಾಕೆ ಹಾಕಿದ್ರಿ ಸರ್?
ಇದು ಊದಲು ಅಂತಾರೆ, ಸಿರಿಧಾನ್ಯದೊಳಗೆ ಬರ್ತೈತಿ ಇದು.
ಹ್ಞೂ ಸರ್. ಹ್ಞೂ ಸರ್.
ನವಣೆ, ಆರ್ಕ, ಊದ್ಲು, ಕೊರ್ಲೆ, ಸಾಮೆ ಅಂತ ಏನಿರುತ್ತಲ್ಲ, ಅದರಲ್ಲಿ ಇದು ಒಂದು ಧಾನ್ಯ.
ಹ್ಞೂ. ಹ್ಞೂ.
ಇದು ಬಹಳ ಶಕ್ತಿಯುತವಾದ ಆಹಾರ ಇದು. ಆಮೇಲೆ ಇದರಲ್ಲಿ ಹೈಯೆಸ್ಟ್ ಫೈಬರ್ ಕಂಟೆಂಟ್ಸ್ ಇರುತ್ತೆ ಸರ್.
ಹಾಂ.
ಆಮೇಲೆ ಈ ಊದ್ಲು ಬೆಳೆ ನಮ್ಗೆ ಹೆಂಗ ನನಗೆ ಈ ಆಸಕ್ತಿ ಬೆಳಿಬೇಕು ಅಂತ ಬಂದಿದ್ದಂತಂದ್ರೆ, ನಾವಿಲ್ಲಿ ನಮ್ಮ ಕೊಪ್ಪಳ ತಾಲೂಕಿನಲ್ಲಿ ರೈತರ ಒಂದು ಮಾತುಕತೆ ಅಂತಂದು ಮಾಡ್ತಿದ್ವಿ, ಮಣ್ಣಿನೊಂದಿಗೆ ಮಾತುಕತೆ ಕಾರ್ಯಕ್ರಮ.
ಮಣ್ಣಿನಿಂದ ಮಾತ್ರ.
ಆ ರೈತರ ಜಮೀನಲ್ಲಿ ಹೋಗೋದು, ಅವ್ರದೇ ಆದ ಒಂದಲ್ಲಿ ವ್ಯವಸ್ಥೆ ಮಾಡ್ತಿದ್ರು. ಎಲ್ಲ ಏನಿಲ್ಲ, ಸಾಮಾನ್ಯವಾಗಿ ಹೇಗೆ ಕುಂತ್ಕೊಂಡೆ ಎಲ್ಲ ನೆಲದ ಮೇಲೆ ಕುಂತ್ಕೊಂಡು ಕಾರ್ಯಕ್ರಮ ಮಾಡ್ತಿದ್ವಿ. ಅಲ್ಲಿ ರೈತರ ಸಮಾಲೋಚನೆ ಮಾಡ್ತಿದ್ವಿ, ಏನ್ ಬೆಳಿಬೇಕು ಏನ್ ಬೆಳಿಬಾರ್ದು. ಆಮೇಲೆ ಅವರು ಬೆಳೆದಂತ ಅನುಭವಗಳನ್ನ ಹೇಳ್ತಿದ್ರು. ಈಗ ಬರೇ ನಾವೆಲ್ಲ ಏನಾಗೈತ್ರಿ ಇಲ್ಲಿ ನಮ್ಮ ತುಂಗಭದ್ರಾ ಅಚ್ಚುಕಟ್ಟು ಸರ್, ಇದು ಸರ್ ಇದು ನಾನು ಸರ್ 1 kg ಬೀಜ ಸರ್, 1 kg ಬೀಜ.
ಬಿತ್ತನೆಗೆ ಎಷ್ಟು ಬೀಜ ಆಯ್ತು? ಹಾಂ,
ಅದು ಬಿಟ್ಟು ಒಂದ್ಸಲ ಬಿತ್ತಿದ್ದು ಆಮೇಲೆ ಗಡ್ಡೆ ಹೊಡಿಸಿದ್ ಬಿಟ್ರೆ ಮತ್ತೇನೇನು ಖರ್ಚೇ ಇಲ್ಲ ಸರ್. ಅದು ಈ ಕಟಾವು ಮಾಡೋ ಮುಂದೆ ಖರ್ಚು ಸರ್.
ಖರ್ಚು ಖರ್ಚು ಸರ್.
ಈಗ ಇದು ಒಂದು 3-4 ಸಾವಿರ ಬರ್ಬೋದು ಸರ್ ಅಷ್ಟೇ.
ಹಾಂ ಹಾಂ,
ಆಮೇಲೆ ನನಗೆ ಎಕ್ಸ್ಪೆಕ್ಟ್ ಒಂದು 3ರಿಂದ 4 ಕ್ವಿಂಟಲ್ ಲಾಭ ಅಂತ ಅನ್ಕೊಂಡೀನಿ.
4 ಕ್ವಿಂಟಲ್ ಸರ್.
ನನ್ನ ಅಷ್ಟೂ ನಾನು ಇಲ್ಲ, ನನ್ನ ಅನಿಸಿಕೆ ಮೊದಲೇ ಬಾರಿ ಎಲ್ಲ ಏನೋ ಗೊತ್ತಾಗಲ್ಲ ಸರ್, ಇನ್ನು ಎಷ್ಟು ಬರ್ಬೋದು.
ಹ್ಞೂ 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 ಸರ್ ಒಳ್ಳೆ ಬೆಳೆದೈತೆ ಸರ್, ಹೈಟ್ ಎಲ್ಲ ಬೆಳೆದೈತೆ ಸರ್.
ಚೆನ್ನಾಗಿ ಬಂದಿದೆ ಸರ್, ಭಾಳ ಚೆನ್ನಾಗಿ ಬಂದಿದೆ.
ಹಾಂ ಸರ್, ಎಷ್ಟು 4 ಕ್ವಿಂಟಲ್ ಅಂದ್ರೆ ಈಗ ರೇಟ್ ಏನು ಹೌದು ಸರ್.
ಸರ್? ಹೌದು ಸರ್, ಈಗ ಖರ್ಚಿಲ್ಲದೆ ನಾನು ಲಾಭ ತೆಗಿತೀನಲ್ಲ.
ಹಾಂ ಹಾಂ,
ಈಗ 20-30 ಸಾವಿರ ಖರ್ಚು ಮಾಡಿ 7-8 ಸಾವಿರ ತೆಗೆಯೋದು ಲಾಭ ಅಲ್ಲ ಸರ್.
ಹೌದು ಸರ್. ಹಾಂ
ಆಮೇಲೆ ಭೂಮಿನ ನಮ್ಮದು ಮಣ್ಣು ಅರವಾಯಿ ಬರ್ತೈತೆ ರೀ, ಒಳ್ಳೆ ಫಲವತ್ತತೆನ ಕೊಡುತ್ತೆ.
ಹಾಂ ಸರ್.
ಹಂಗಾಗಿ ನಾನು ಇದನ್ನ ಊದಲ ಬೆಳೆಯನ್ನು ಬೆಳಿಬೇಕನ್ನೋದು ನಾನು ಒಂದು ನಿರ್ಧಾರ ಮಾಡಿ ಈ ಆಮೇಲೆ ಈ ನಮ್ಮ ತಾಲೂಕಿನಲ್ಲಿ, ಕೊಪ್ಪಳ ತಾಲೂಕಿನ ಅಂದ್ರೆ ನಮ್ಮ ಈ ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶ, ನೀರಾವರಿ ಪ್ರದೇಶದಲ್ಲಿ ಮೊದಲ ಬಾರಿ ನಾನೇ ಇದನ್ನ ಪ್ರಯೋಗ ಮಾಡಿದ್ದೆ.
ಹಾಂ ಸರ್. ಹಾಂ,
ಈ ಬೆಳೆ ನಾನೇ ಬೆಳೆದಿದ್ದೆ ಸರ್.
ನೀವೇ ಫಸ್ಟ್ ಸರ್ ಹ್ಞೂ ಹ್ಞೂ
ಆಮೇಲೆ ಈ ಮುಂಗಾರು ಹಂಗಾಮಿನ ಮೊದಲ ಬೆಳೆನೇ ಇದೆ ಸರ್, ಇದು ನಮ್ಮ ತಾಲೂಕಲ್ಲಿ ಈಗ
ಇದು ಮುಂಗಾರು ಫಸ್ಟ್ ಟೈಮ್ ಸರ್.
ಮೊದಲ ಬೆಳೆ ಸರ್. ಹೌದು ಸರ್.
ಹಾಂ ಹಾಂ ಸರ್, ಇದು ಬೆಳಿಬೇಕಂತ ಯಾಕೆ ವಿಚಾರ ಮಾಡಿದ್ವಿ ಸರ್?
ಸರ್ ಭೂಮಿ ಖಾಲಿ ಬಿಟ್ಟಿದ್ದು ಇದನ್ನ ಏನಾದ್ರು ಮಾಡ್ಬೇಕು, ಸುಮ್ಮನೆ ಹಾಳು ಗಿಡ ಬೇಡ ಅಂತ ಇದಕ್ಕ ನಾನು ಇದನ್ನ ಉದ್ದೇಶಪೂರ್ವಕವಾಗಿನ ಇದನ್ನ ಊದು ಈ ಸಿರಿಧಾನ್ಯನ ಬೆಳೆನಂತಂದು ನಾನು ಈ ಭೂಮಿ ಹಂಗ ಬಿಟ್ಟು ಸಿರಿಧಾನ್ಯ ಬೆಳೆದ್ ನೋಡಿ ಸರ್.
ಅಂದ್ರೆ ಸರ್ ಈ ಸಿರಿಧಾನ್ಯ sir market sir?
Market Dharmasthala Shri Manjunatha ಇವರ ಸಂಘದವರು ತಗೊಂತಾರೆ. ಆಮೇಲೆ ಸಿರುಗುಪ್ಪದಲ್ಲಿ ಒಂದು ಮಾರ್ಕೆಟ್ ಇದೆ, ಅವರು ರೈತರು ತಗೊಳ್ತಾರೆ. ಇದು ಬಹಳ ಶಕ್ತಿಯುತ ಆಹಾರ ಸರ್. ಈಗೆಲ್ಲ ಈಗ ಮಾರ್ಕೆಟಲ್ಲಿ 120 ರೂಪಾಯಿ ಕೆಜಿ ಸರ್ ಇದು ಊಟ ಮಾಡ್ಲಿಕ್ಕೆ.
ಸರ್ ಹೆಂಗ್ರಿ ಸರ್?
120 ರೂಪಾಯಿ ಒಂದು ಕೆಜಿ ಸರ್ ಇದು.
120 ರೂಪಾಯಿ ಪರ್ ಕೆಜಿ ಸರ್.
1 ಕೆಜಿ.
ಹಾಂ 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 ಸರ್. ಸರ್ ಇದ್ರ ಏನೇನು ಊಟ ಮಾಡ್ಬೋದು ಯಾವ ಆಮೇಲೆ ಏನು ಹೆಲ್ದಿ ಆಗ್ಬೋದು?
ಸರ್ ನೇರವಾಗಿ ಸರ್ ದೇಹಕ್ಕೆ ಎಲ್ಲ ಪೋಷಕಾಂಶಗಳನ್ನು ಕೊಡುತ್ತೆ.
ಹ್ಞೂ ಹ್ಞೂ
ಈಗ ಎಲ್ಲರೂ ಈಗ ಹೆಂಗೈತೆ ಅಂತಂದ್ರೆ ನಾವು ಆಸ್ಪತ್ರೆಗೆ ಹೋಗಿ ಗುಳಿಗೆಯಿಂದ ಬೆನ್ನತ್ತೀವಿ, ಆಹಾರದಿಂದ ಬೆನ್ನತ್ತಬೇಕು ನಾವು ಮೊದಲು.
ಹಾಂ ಸರ್.
ಆಹಾರದಿಂದ ಬೆನ್ನತ್ತಿದಾಗ ಮಾತ್ರ ನಾವು ಬದುಕುಳಿಯೋದು ಸಾಧ್ಯ. ಈಗೆಲ್ಲ ಗುಳಿಗೆ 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 ಅಂತ ಹೊಂಟ್ಬಿಟ್ಟು ಈ ಸತ್ವದ ಆಹಾರ ಉಂಡ್ರ ನಾವು ಆರೋಗ್ಯವಾಗಿರ್ತೀವಿ, ಸದೃಢವಾಗಿರ್ತೀವಿ.
ಹ್ಞೂ ಹ್ಞೂ ಸರ್ ಅದ ಉದ್ದೇಶಕ್ಕೆ ನೀವು ಸರ್ ಈ ಭತ್ತ ಬೆಳೆಯೋದಕ್ಕೂ ಆಮೇಲೆ ಈ ಊದ್ಲು ಬೆಳೆಯೋದಕ್ಕೂ ನಿಮಗೆ ಇಲ್ಲಿ ಏನು ಬದಲಾವಣೆ ಇದೆ ಸರ್?
ಹೌದು ಸರ್. ಬದಲಾವಣೆ ಅಂದ್ರೆ ನೋಡಿ ಸರ್, ಭೂಮಿ ಅರವಾಯಿ ಬರ್ತೈತಿ.
ಹ್ಞೂ
ಬೆಳೆ ಬದಲಾವಣೆ ಆದ ಮುಂದಿನ ಬೆಳೆಗೆ ಒಳ್ಳೆ ಒಂದ್ ಸ್ವಲ್ಪ ಮಣ್ಣು ಫಲವತ್ತತೆ ಕೊಡುತ್ತೆ ಅಂತ ನನ್ನ ಅಭಿಪ್ರಾಯ. ಈ ಕೆಮಿಕಲ್ ಯಾವ್ದು ಕೆಮಿಕಲ್ ಇಲ್ಲ ಅಲ್ಲ ಸರ್ ಈಗ.
ಸರ್ ಪೂರ್ತಿ ಸಾವಯವದಲ್ಲೇ?
ಹ್ಞೂ ಸರ್, ಸಂಪೂರ್ಣ ಸಾವಯವ ರೀ.
ಹ್ಞೂ ಹ್ಞೂ ಸಾವಯವದಲ್ಲೇ ಈಗ ಎಲ್ಲ ಇದು ಬಿತ್ತನೆ ಮಾಡಿದ್ದು ಸರ್?
ಹ್ಞೂ ರೀ. ಹೌದು ಸರ್, ಹೌದು ಸರ್. ಏನು ಖರ್ಚಿಲ್ಲ ರೀ. ನಾನು ಬಿತ್ತ ಮುಂದೆ ನೋಡ್ರಿ ಒಂದ್ಸಲ ಗಡ್ಡೆ ಹೊಡ್ಸೇನಿ, ಬಿತ್ತ ಮುಂದೆ ಅಂತಂದ್ರೆ 2,000 ರೂಪಾಯಿನೂ ಖರ್ಚು ಮಾಡಿಲ್ಲ, ಖರ್ಚು ಮಾಡಿಲ್ಲ ರೀ.
2,000 ಖರ್ಚು ಮಾಡಿಲ್ಲ.
ಈಗೇನ ಇದು ಕಟಾವು ಮಾಡೋದು, ಈಗ ಮತ್ತೆ ಈಗ ಒಂದು 8-10 ದಿವಸ ಬಿಟ್ಟು ಇದನ್ನ ಕೂಡಾಕಿ ಆಮೇಲೆ ಟ್ಯಾಕ್ಟ್ರ್ ತುಳಿಸಿ ತೂರಿ ಬಿಟ್ರೆ ರಾಶಿ ಮಾಡ್ತೀನಿ ರೀ.
ಹಾಂ
ಮತ್ತೆ ಇದು ನೇರವಾಗಿ ನೆಲ್ಕೊಯ್ಯೋ ಮಷೀನಲ್ಲಿ ಕೋಸ್ಬೋದು.
ಹಾಂ ಸರ್.
ಈಗ ನಂದು ಒಂದು ಅರ್ಧ ಎಕರೆ ಜಮೀನು ಇರೋದಕ್ಕೆ ಅಲ್ಲಿಂದ ಬರ್ಲಿಕ್ಕೆ ಅವ್ರಿಗೆ ಆಗಲ್ಲಲ್ಲ, ಹಂಗಾಗಿ ನಾನು ಮ್ಯಾನುವಲ್ ಆಗಿ ಕಟಾವು ಮಾಡಿಸ್ತಾ ಇದ್ದೀನಿ.
ಹ್ಞೂ ಸರ್. ಓ, ಅದು ನೆಲ್ಲು ಕೊಯ್ಯೋ ಮಿಷಿನಲ್ಲಿ ಕಟಾವು ಮಾಡಿ ನಾವು ಒಕ್ಲಿ ಮಾಡ್ಬೋದು ಸರ್.
ಹೌದು.
ಈ ಥರನೂ ಒಕ್ಲಿ ಮಾಡ್ಬೋದು ರೀ
ಹ್ಞೂ, ಈ ಥರನೂ ಮಾಡ್ಬೋದು.
ಸರ್, ಈಗ ಯಾವ ಥರ ಲಾಭ ಆಗ್ಬೋದು ಇದು ಬೇರೆ?
ಅಂದ್ರೆ ಇದು ಮಷೀನಲ್ಲಿ ಮಾಡಿಸಿದ್ರೆ ಇಮಿಡಿಯೇಟ್ ಕಾಳು ರೆಡಿಯಾಗಿ ಕಾಳು ಬಂದ್ಬಿಡ್ತದ್ರಿ. 2 ದಿವಸ ಒಣಗಿಸ್ಬಿಟ್ರೆ ಮುಗ್ದು ಚೀಲಕ್ಕೆ ತುಂಬೋದು. ಇದನ್ನ ಕೊಯ್ಸ್ಬೇಕು, ಮತ್ತೆ ಕೂಡ ಹಾಕ್ಬೇಕು, ಟ್ಯಾಕ್ಟ್ರಿ ತುಳಿಸ್ಬೇಕು, ಮತ್ತೆ ಅದೆಲ್ಲ ವೇಸ್ಟ್ ಎಲ್ಲ ಹೊರಗೆ ತೆಗೆದು ಮೇಲೆ ತೂರಿದ್ರೆ ರಾಶಿ ಆಕತ್ರಿ ಅದು.
ರಾಶಿ.
ಕಾಳು ಡೈರೆಕ್ಟ್ ಇದರಿಂದ ಮಷಿನ್ ಮಾಡಿಸ್ಬಿಟ್ರೆ ready to eat.
Oh, ready to eat sir. Sir, ಈಗ ಕಟಾವ್ ಬಂದ್ಮೇಲೆ ಇದು ಕಾಳು ಸಿಡಿಯೋದಾಗ್ಲಿ ಅಂತ ಸಮಸ್ಯೆ ಸರ್?
ಏನು ಇಲ್ರಿ, ಮಳೆ ಆದ್ರೂ ಕೂಡ ಇದು ಈಗ ಆಮೇಲೆ ಏನಪ್ಪಾ ಜೋಳ ಮತ್ತು ಸಜ್ಜೆಗಳು ನೀರ್ ಹಿಡಿದು ಕರ್ಗಾಗ್ಬಿಡ್ತೈತ್ರಿ.
ಹ್ಞೂ ಸರ್.
ಇದು ಆ ಥರ ಏನು ಆಗಲ್ಲ ರೀ, ನೀರೇ ಹಿಡಿಯಲ್ಲ ರೀ ಇದು.
ನೀರು ಹಿಡಿಯಲ್ಲ.
ಏನ್ರಿ ತೆನೆ ನೀರ್ ಹಿಡಿಯಲ್ಲ ರೀ.
ಹಾಂ, ತೆನೆನ ನೀರು ಹಿಡಿಯಲ್ಲ ಸರ್.
ಹೌದ್ರಿ. ಆಮೇಲೆ ಇದು 5-6 ಪದರ ಇರ್ತೈತಲ್ರಿ, ಹೈಯೆಸ್ಟ್ ಫೈಬರ್ ಕಾಂಟೆಂಟ್ಸ್ ಇರ್ತೈತಿ.
ಇದರಲ್ಲಿ 5-6 ಪದರ ಇರುತ್ತೆ ಸರ್.
ಹೌದ್ರಿ, ಒಳ್ಳೆ
ಸರ್ ತೋರ್ಸ್ಬರ್ರಿ ಸರ್, ತೆನೆ ಉದ್ದಿ ನೋಡ್ರಿ ಸರ್, ನಮಗೆ ತೋರ್ಸ್ರಿ ಸರ್. ಒಂದು ಗೇಣ್ ಇದೆ ರೀ ಸರ್ ತೆನೆ.
ಚೆನ್ನಾಗಿತ್ರಿ. ಇನ್ನೂ ಸ್ವಲ್ಪ ಗುಬ್ಬಿಗಳನ್ನ ತಿಂದು ಇದನ್ನ ಮಾಡ್ಯಾವ ಅಷ್ಟ.
ಸರ್, ಈ ಥರ 5ರಿಂದ 6 ಪದರ ಇರುತ್ತೆ.
ಹೌದ್ರಿ. ನೋಡ್ರಿ ಇದು ಎಷ್ಟು ಸಿಪ್ಪಿ ಸಣ್ಣ ಸಣ್ಣ ಭಾಳ ಸಣ್ಣ ಸಿಪ್ಪಿ ಇರ್ತದೆ ಸರ್ ಇದು. ತಿಕ್ಕಬೇಕ್ರಿ ಇದನ್ನ. ಇನ್ನೊಂದು 8 ದಿವಸ ಸ್ವಲ್ಪ ಒಣಗಿತಪ್ಪ ಅಂತಂದ್ರ ಭಾಳ ತಿಕ್ಕಿದ ಕೂಡಲೇ ಒಂದೇಟಿಗೆ ಬಂದ್ಬಿಡ್ತದ್ರಿ ಕಾಳು.
ಹ್ಞೂ, ಅಂದ್ರೆ ಸ್ವಲ್ಪ ದಿನ ಹಸಿ ಐತಿ ಸರ್.
ನೋಡಿ ಸರ್ ಇದು ಕಾಳು.
ಸರ್, ಇದು ಹೆಂಗೆ ಕೆಜಿ ರೀ ಸರ್ ಈಗ ಕೊಟ್ರೆ?
ಸರ್ ಇದು 100ರಿಂದ 120 ರೂಪಾಯಿ ಪರ್ ಕೆಜಿ. ಎಲ್ಲ ರೆಡಿ ಇತ್ತಪ್ಪ ಅಂತಂದ್ರೆ, ಊಟ ಮಾಡ್ಲಿಕ್ಕೆ ರೆಡಿ ಅಂತ ರೆಡಿ ಮಾಡ್ಬೇಕಂದ್ರೆ 120 ರೂಪಾಯಿ ಮಾಲಲ್ಲಿ ಸಿಗುತ್ತೆ ಸರ್ ಇದು.
ಹಾಂ, ರೆಡಿ ಮಾಡ್ಬೇಕಂದ್ರೆ 120 ರೂಪಾಯಿ. ಹ್ಞೂ ಸರ್, ಈಗ ನಿಮ್ದಾದ್ರೆ ಸರ?
ನಮ್ದಾದ್ರೆ ಸರ್ ನೋಡಿ ಸರ್, ನಮ್ಮ ಹತ್ರ 5,000 ರೂಪಾಯಿ ಕ್ವಿಂಟಲ್ ತಗೊಂತಾರೆ ಸರ್, 4,500-5,000 ರೂಪಾಯಿ.
ಹ್ಞೂ
ಯಾಕಂತಂದ್ರೆ ಇದನ್ನ ಅವರು ಗಿರಣಿಗೆ ಹಾಕಿ ಎಲ್ಲ ಇದನ್ನ ಮಾಡಿ ಮೌಲ್ಯವರ್ಧನೆ ಮಾಡ್ತಾರೆ ಸರ್.
ಹ್ಞೂ ಹ್ಞೂ.
ಅವ್ರದ್ದೇ ಆದ ಬ್ರ್ಯಾಂಡ್ ನೇಮ್ ಇಡ್ತಾರೆ,
ನಿಮ್ದು ಬೆಳೆ ಅವ್ರ ಬ್ರ್ಯಾಂಡ್ ಹೆಂಗ್ರಿ ಸರ್ ಇದು?
ಅವ್ರ ಬ್ರ್ಯಾಂಡ್. ರೈತರದ್ದು ಅಷ್ಟೇ ಐತಲ್ರಿ ಸರ್, ಏನು ಮಾಡೋಕ್ಕಾಗತ್ತೆ.
ಹಾಂ ಹಾಂ ಹಾಂ, ನಮ್ಮ ರೈತರು
ಬೆಳೆದ ಕಷ್ಟಪಟ್ಟವ್ರಿಗೆ ಏನೇ ಇರಲ್ಲ. ಈಗ ಎಲ್ಲ ಉದ್ಯಮ ಮಾಡಿದವ್ರಿಗೆ, ಮೌಲ್ಯವರ್ಧನೆ ಮಾಡೋರಿಗೆ ಅವ್ರಿಗೆ ಇದು
ಹಾಂ ಹಾಂ ಹ್ಞೂ. ಸರ್, ಇದು ಎಷ್ಟು ದೊಡ್ಡ ತೆನೆ ಬರ್ಬೋದ್ರಾಗ?
ಸರ್. ಇದು ಇನ್ನೂ ಬರ್ತಿತ್ತು, ಚೆನ್ನಾಗಿ ಬರ್ತಿತ್ತು. ಇದು ಭೂಮಿ ಮಣ್ಣನ್ನ ನಾವು ಹೆಂಗ ಹೆಚ್ಚಿಗೆ ಗೊಬ್ಬರನ ಕೊಟ್ಟಿಲ್ಲ, ನಾನು ಏನು ಖರ್ಚ ಮಾಡಿಲ್ಲ.
ಹಾಂ ಹಾಂ,
ಹಂಗಾಗಿ ಆದ್ರೂ ಇಷ್ಟು ಇಷ್ಟು ಬಂದಿದ್ರಿ.
ಗೊಬ್ಬರನೇ ಇಲ್ಲ ಸರ್, ಯಾವ್ದು DAP ಇಲ್ಲ, ಪೊಟ್ಯಾಶ್ ಇಲ್ಲ, ಯೂರಿಯಾ ಇಲ್ಲ ಸರ್, ಬರೇ ನೀವು ಬಿತ್ತೀರಿ ಅಷ್ಟೇ ಸರ್.
ಏನೇನಿಲ್ಲ ಸರ್, ಯಾವ್ಯಾವುದೂ ಇಲ್ಲ, ಯಾವುದೂ ಇಲ್ಲ ಸರ್, ನಥಿಂಗ್. ಬಿತ್ತೀನಿ ಅಷ್ಟೇ, ಗಡ್ಡೆ ಹೊಡ್ಸೀನಿ ಸರ್ ಅಷ್ಟೇ.
ಅದಕ್ಕೆ ಮುಂಚೆ ಭೂಮಿ ಹೆಂಗ್ ಪ್ರಿಪೇರ್ ಮಾಡಿದ್ರಿ?
ಭೂಮಿ ಏನು ಸರ್, ಭತ್ತ ಬೆಳೆ ಗದ್ದಿರಿದೆ ನಮ್ದು,
ಅಲ್ಲ ಸರ್, ಏನಾರ ಕಲ್ಟಿವೇಶನ್ ಯಾವ ಥರ ಏನೇನು ಮಾಡಿಲ್ಲ?
ಏನು ಮಾಡಿಲ್ಲ ರೀ. ಟಿಲ್ಲರ್ ಹೊಡ್ಸೀನಿ ರೀ, ರೂಟ್ ಹೊಡ್ಸೀನಿ, ಮಣ್ಣನ್ನು ಪುಡಿ ಪುಡಿ ಮಾಡ್ಸೀನಿ, ರೂಟ್ ಹೊಡ್ಸೀನಿ ರೀ ಅಷ್ಟೇ.
ಹಾಂ ಹಾಂ ಸರ್.
ಅಷ್ಟೇ ಮಾಡಿ ಒಂದು 2 ತಿಂಗಳ ಬಿಟ್ಟು ಬಿತ್ತೀನಿ ನೋಡ್ರಿ.
ಹಾಂ, ಅದು ಅಷ್ಟಕ್ಕೆ ನಿಮಗೆ ಇದು ಒಳ್ಳೆ ಬೆಳೆ ಅನ್ಸುತ್ತೆ ಸರ್. ನೀವು ಒಂದು ಗೇಣಿ ಸರ್ ಇದು, ಒಂದು ತೆನೆ.
ಭಾಳ ಚೆನ್ನಾಗಿ ಬಂದೈತೆ ರೀ. ಎಲ್ರಿಗೆ ಮಾದರಿ ಆಗಲಿ ರೈತರಿಗೆ ಎಲ್ಲರೂ. ಆಮೇಲೆ ಇದನ್ನ ಈ ಮೂರನೇ ಪೀಕ್ ಕೂಡ ನಾವು ಎಲ್ಲ ತೆಗೆದು ಕೂಡ ಈ ಬೆಳೆ ತೆಗಿಬೋದು ಸರ್ ನಾವು.
ಸರ್, ನೀವು ನಿಮಗೆ ಕುತ್ತಿಗೆ ಬರ್ತಂದ್ರೆ ನೀವು ಒಂದು 5 ಅಡಿ ಏನೋ ಇದೀರಿ ಸರ್ ಈಗ ಅಂತ ಅಷ್ಟತ್ರ ಬೆಳೆದ ಸರ್.
ಹೌದು ಸರ್,
ಆಮೇಲೆ ಇದು ಮೇವು ಸರ್?
ನನ್ಗಿಂತ ಎತ್ತರನೇ ಬೆಳೀತು ಸರ್. ಅಲ್ಲಿ ಆಲ್ರೆಡಿ ಕಟಿಂಗ್ ಕಟಾವ್ ಆಗಿದೆ ಸರ್ ಅಲ್ಲಿ.
ಹಾಂ ಸರ್, ಮೇವು ಅದು ನಿಮ್ಕಿನ ಹತ್ರನೇ ಐತೆ ಸರ್.
ಹೌದು ಸರ್, ಹೌದು, ಇಷ್ಟು ಎತ್ತರ ಐತೆ ಸರ್, ಅದು ಇಷ್ಟು ಎತ್ತರ ಬೆಳೆದೈತೆ.
ಹ್ಞೂ
ಕಟಾವಾಗಿದೆ ಸರ್. ನನಗೆ ಈಗ ಕಟ್ ಮಾಡ್ರಿ ಸರ್ ಜಸ್ಟ್.
ಹಾಂ ಹಾಂ
ಹ್ಞೂ ರೀ.
ಅಂದ್ರೆ ಇದು ಅಕ್ಕಿ ಕಾಟಕ್ಕೆ ನೀವು ಬೇಗ ಬೇಗ ಕಟಾವು ಮಾಡಕತ್ತೀರಿ.
<laughs> ಹೌದ್ರಿ ಹೌದ್ರಿ.
ಸರ್, ಈಗಿನ ರೈತರಿಗೆ ಏನು ಹೇಳ್ತೀರಿ ಸರ್?
ಈಗಿನ ರೈತರಿಗೆ ನೋಡ್ರಿ ಸರ್, ಎಲ್ಲರೂ ಸಿರಿಧಾನ್ಯಗಳನ್ನು ಬೆಳೀರಿ, ಯಾವುದೇ ಖರ್ಚಿಲ್ಲ, ಒಳ್ಳೆ ಆದಾಯ ತೆಗೀರಿ, ಒಳ್ಳೆ ಇದೇ ಬರುತ್ತೆ.
ಹ್ಞೂ ಹ್ಞೂ ಸರ್. ಹ್ಞೂ
ನೀವು ಈಗ ಒಂದು ಇವತ್ತೆಲ್ಲ ಕಮರ್ಷಿಯಲ್ ಆಗ್ಬಿಟ್ಟದೆ, ರೈತರಿಗೇನು ಈಗ ಇದು ಇಲ್ಲ, ಪೇಷನ್ಸ್ ಇಲ್ಲ. ಪಟ ಪಟ ದುಡ್ಡು ಖರ್ಚು ಮಾಡ್ಬೇಕು, ಎಣ್ಣೆ ಹೊಡಿಬೇಕು, ಇದನ್ನ ಮಾಡ್ಬೇಕು, ಪೀಕ್ ತೆಗಿಬೇಕು. ಆದ್ರೆ ಅದರಿಂದ ಆಹಾರದಿಂದ ಅದನ್ನ ತಿನ್ನೋ ಆಹಾರದ ಎಷ್ಟು ಮಾರಕ ದೇಹಕ್ಕೆ ಆರೋಗ್ಯಕ್ಕೆ ಅನ್ನೋದು ಗೊತ್ತಿಲ್ಲ ಸರ್.
ಹ್ಞೂ ಹಾಂ
ಈಗ ಹೈಬ್ರಿಡ್ ಸರ್ ಎಲ್ಲ ಈಗ ಒಳ್ಳೆ ಮತ್ತೆ ಮರಳಿ ಗೂಡಿಗೆ ಬಾ ಅಂತಂದ ಮತ್ತೆ ನಾವು ಸಾವಯವ ಕೃಷಿಗೆ ಬರ್ಬೇಕು.
ಹ್ಞೂ
ಮತ್ತೆ ಎಲ್ಲ ಲಕ್ಷಗಟ್ಟಲೆ ಸಂಬಳ ಇದ್ದರೆ ಕೂಡ ನೌಕರಿ ಇದನ್ನ ಮಾಡಿ ರಿಸೈನ್ ಮಾಡಿ ಕೃಷಿಗೆ ಇಳಿತಾ ಇದಾರೆ ಸರ್ ಇವಾಗ.
ಹ್ಞೂ ಕೃಷಿಗೆ ಇಳಿಬೇಕಾಗುತ್ತೆ.
ಹೌದು ಸರ್, ಹಂಗ ಆಗತ್ತೆ ಸರ್. ಮುಂದೆ ಕೈ ತುಂಬ ರೊಕ್ಕ ಇರುತ್ತೆ, ತಿನ್ನಕ್ಕೆ ದವಸ ಧಾನ್ಯ ಇರಲ್ಲ ಅಂತ ಪರಿಸ್ಥಿತಿ ಬರುತ್ತೆ.
ಹಾಂ ಸರ್. ಹಾಂ,
ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲೇ ಈಗ ಸಾಕಷ್ಟು ಭೂಮಿ, ಸಾವಿರಾರು ಎಕರೆ ಭೂಮಿ ಎಲ್ಲ ಕಾರ್ಖಾನೆಗಳಿಗೆ ಕೊಟ್ಟು ಭಾಳ ಲಕ್ಷಾಂತರ ಎಕರೆ ಭೂಮಿ ಕಡಿಮೆ ಆಗಿದೆ ಸರ್ ಈಗ ಕೃಷಿಗೆ. ಅಷ್ಟು ಆಹಾರ ಧಾನ್ಯ ಕೊರತೆ ಆತಲ್ಲ ಸರ್ ಈಗ.
ಕೊರತೆ ಕೊರತೆ.
ಮತ್ತೆ ರೊಕ್ಕ ತಿನ್ನಕ್ಕಾಗಲ್ಲ, ಏನಿದ್ರು ರೈತ ಬೆಳೆದಿದ್ದೇ ತಿನ್ಬೇಕಾಗತ್ತೆ.
ಹ್ಞೂ ಅಲ್ಲ ಸರ್, ಈಗ ನಾವು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದವ್ರು ಏನಂದ್ರೆ ಗಂಗಾವತಿ ಸೋನಾನ ನಮ್ಮ ಫೇಮಸ್ ಸರ್.
ಹೌದು ಸರ್.
ಈಗ ಅಂತ ಇದರಲ್ಲಿ ನೀವು ಇದನ್ನ ಬೆಳೆದಕ್ಕೆ ನಿಮಗೆ ಏನಾದ್ರ ಚೇಂಜಸ್ ಏನು ಅನ್ಸುತ್ತೆ ಸರ್?
ಏನಂದ್ರೆ ನಮ್ಗೆ ಖುಷಿ ಸರ್, ಒಂದು ಬೆಳೆ ಬದಲಾವಣೆ ಮಾಡಿನಲ್ಲ, ಇದು ಒಂದು 4 ಜನ ರೈತರಿಗೆ ಸ್ಫೂರ್ತಿ ಆಗ್ಲಿ, ಮಾದರಿ ಆಗ್ಲಿ
ಹಾಂ ಹಾಂ ಅದ್ರ ಖರ್ಚು ಏನಾಗುತ್ತೆ ಸರ್? ಇದ್ರ ಖರ್ಚು ಏನಾಗುತ್ತೆ?
ಸರ್. ಅದ್ರದ್ದು 1 ರೂಪಾಯಿ ಖರ್ಚು, ಅದ್ರದ್ದು 4 ಆಣೆ ಕೂಡ ಖರ್ಚಿಲ್ಲ ಸರ್ ಇದ್ರದ್ದು.
ಇದು ನಾಲ್ಕಣೆನ ಖರ್ಚಿಲ್ಲ ಸರ್.
ಹೌದು
ಅದ್ರ ಲಾಭ ಇದರ ಲಾಭ ಸರ್?
ಸರ್, ಅದಕ್ಕಿಂತ ಲಾಭ ಇದೇ ಅನ್ಸುತ್ತೆ, ಹೆಚ್ಚಿಗೆ ಅನ್ಸುತ್ತೆ.
ಇದು ಲಾಭ ಆಗುತ್ತೆ.
ಹೌದು ಸರ್.
ಹಾಂ
ಸರ್ ಅದಕ್ಕೆ ಒಂದು 4ರಿಂದ 6 ಸರಿ ಕಂಟಿನ್ಯೂ ನಾವು ಸ್ಪ್ರೇ ಮಾಡ್ಬೇಕು, ಕೆಮಿಕಲ್ ಮಾಡ್ಬೇಕು. ಅದು ಮಾಡಿಲ್ಲ ಅಂತಪ್ಪ ಅಂದ್ರೆ ಒಂದಿಲ್ಲ ಒಂದು ಕಾಟಗಳು ಇದ್ದೇ ಇರ್ತವೆ ಸರ್.
ಹಾಂ ಹಾಂ ಯಾವ್ದು ಏನಿದೆ ಇಲ್ಲ ಇಲ್ಲ ಸುಮ್ಮನೆ ನಮಗೆ ಒಳ್ಳೆ ಬೆಳೆ ಬರ್ತದೆ ಸರ್.
ಹಾಂ, ಏನೇನಿಲ್ಲ ಸರ್, ಒಳ್ಳೆ ಬೆಳೆ ಬಂದಿದೆ.
ಸರ್, ಎಷ್ಟು ಆಗ್ಬೋದು ನಿಮಗೆ ಈ ಅರ್ಧ ಎಕರೆಗೆ ನಿಮಗೆ?
ಅರ್ಧ ಎಕರೆಗೆ ಆಗ್ಬೋದು ಸರ್, ಒಂದು 4 ಕ್ವಿಂಟಲ್ ಇಂದ 5 ಕ್ವಿಂಟಲ್ ಆಗ್ಬೋದು.
ಸರ್, ಇವನ್ನ ಬರ್ರಿ, ಯಾರೇ ರೈತರು ಕೇಳಿದ್ರ ಹೆಂಗ ನೀವು ಸೀಡ್ ಕಳಿಸ್ತೀರಾ?
ಹ್ಞೂ ಸರ್, ಬೀಜಕ್ಕೆ ಬೇಕಂದ್ರೆ ಕೊಡ್ತೀನಿ ಸರ್.
ಕೊಡ್ತೀರಾ ಸರ್?
ಹೌದು
ಸರ್, ಹಾಗ ನಿಮ್ಮ ಫೋನ್ ನಂಬರ್ ಹೇಳ್ರಿ ಸರ್, ಎಲ್ಲಿ ಬರ್ಬೇಕಂತ ಹೇಳ್ರಿ ಸರ್.
ಸರ್, ನಮ್ದು ದಗಳಕೆರ. ನನ್ನ ಫೋನ್ ನಂಬರ್ ಬಂದ್ಬಿಟ್ಟು 9900751713.
ಸರ್, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಅವ್ರಿಗೆ ಇವನ್ನ ಬೀಜ ಕಳಿಸ್ತೀರಿ ಸರ್.
ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗ್ತೀನಿ ಸರ್,
ಎಷ್ಟೋ ಜನಕ್ಕೆ ಈ ಬೆಂಗಳೂರು, ಮೈಸೂರು ಅಂತ ಭಾಗದ ರೈತರು ಸರ್ ಏನು ಮಾಡ್ತಾರೆ ಅಂದ್ರೆ, ನಮ್ಗೆ 1 kg courier ಮುಖಾಂತರ ಕಳಿಸ್ತೀರಾ, ಒಂದು 2 kg ಕಳಿಸ್ತೀರಾ ಅಂತ ಹಿಂಗೆ ಕೇಳ್ತಾರೆ.
ಕಳಿಸ್ತೀನಿ, ಕೊಡ್ತೀನಿ,
ಕಳಿಸ್ತೀರಿ
ಪ್ರಯತ್ನ ಮಾಡ್ತೀನಿ ಸರ್. ಅಷ್ಟು ದೂರ ಅಂತಂದ್ರೆ ಇದಾಗುತ್ತೆ, ಇದನ್ನೆಲ್ಲ ಮತ್ತೆ ಮೌಲ್ಯವರ್ಧನೆ ಮಾಡ್ಬೇಕು, ಮಿಲ್ಲಿಂಗ್ ಮಾಡಿಸ್ಬೇಕೆಲ್ಲ ಇದಾಗತ್ತೆ ಸರ್.
ರೈಟ್. ಹಾಂ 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 ಹಾಂ
ಇಲ್ಲೇ ರೈತರಿಗೆ ಅಂತಂದ್ರೆ ಬಿತ್ತಲಿಕ್ಕೆ ಅದಕ್ಕೆಲ್ಲ ನಾನು ಕೊಡ್ಬೋದು, ಕಳಿಸ್ತೀನಿ.
ಕಳಿಸ್ತೀರಿ. ಹಾಂ ನೋಡ್ರಿ ಸ್ನೇಹಿತರೆ, ಇವತ್ತು ತುಂಗಭದ್ರಾ ಅಚ್ಚುಕಟ್ಟ ಪ್ರದೇಶದ ಒಬ್ಬ ರೈತರು, ನಾವು ಸೋನಾ ಮಸೂರಿ ಬೆಳಿತೀವಿ ಅನ್ನೋ ಕಾಲ ಇದು, ನಮ್ಗೇನಿದ್ರು ಆರಾಮಾಗಿರ್ತೀವಿ ಅನ್ನೋ, ಆದ್ರೆ ಇಲ್ಲಿ ಸಿರಿಧಾನ್ಯಗಳ ಬೆಳೆಗಳಲ್ಲಿ ಒಂದು ಊದಲು ಬೆಳೆಯನ್ನ ಅವರು ಇವತ್ತು ಬೆಳೆದಾರ. ಅದು ಎಷ್ಟಂದ್ರೆ ಸುಮಾರು ಒಂದು 5ರಿಂದ 6 ಅಡಿ ಹೈಟ್ ಬೆಳೆಯುತ್ತೆ. ಅಂದ್ರೆ ಅವ್ರಿಗಿನ ಹೈಟೇ ಬೆಳೆಯುತ್ತೆ ಹೊರತು ಇಲ್ಲಿ ನಾವು ಇಲ್ಲಿ ಬೇರೆ ಆ ಕಡೆ ಐತಿ, ಕಟಾವು ಮಾಡಿದ ಜಾಗದಿಂದ ಬೇರೆ ಕಡೆ ಬಂದಿವಿ. ಇಲ್ಲಿ
ಐತಲ್ಲ.
ಅವರು ಒಂದು ಸುಮಾರು 5ರಿಂದ 6 ಕ್ವಿಂಟಲ್ ಹಿಡ್ದಾರ. ಒಂದು ಒಳ್ಳೆ ಬೆಳೆ. ನಾವು ವಾಪಸ್ ರೀಸೈಕಲ್ ಆಗ್ಲೇಬೇಕ್ರಿ, ನಾವು ಹಳೆ ಬೆಳೆ ಬರ್ಲೇಬೇಕು, ಹಳೆ ಪದ್ಧತಿ ಊಟ ನಾವು ಮಾಡ್ಲೇಬೇಕು, ನಾವು ಆರೋಗ್ಯ ಇರ್ಬೇಕಪ್ಪ ಅಂತಂದ್ರ ಅಂತ ಅವ್ರ ಮಾಹಿತಿ. ಈ ಮಾಹಿತಿ, ಈ ಸಿರಿಧಾನ್ಯ ಬೆಳೆದ ರೈತರ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ನಮಸ್ಕಾರ.